जोर से बोलो, प्यार से बोलो, बोलो डॉक्टर बाबा साहेब अम्बेडकर ಅವರಿಗೆ. जब तक सूरज चांद रहेगा, जब तक सूरज चांद रहेगा, जब तक सूरज चांद रहेगा, बोलो डॉक्टर बाबा साहेब ಅಂಬೇಡ್ಕರ್ ಅವರಿಗೆ.
ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ಇಂದು ಹುಬ್ಬಳ್ಳಿಯ ವಿಧಾನಸೌಧೆ ಮುಂದೆ ನಿಂತು ತಹಶೀಲ್ದಾರ್ ಕಚೇರಿಯ ಅಧಿಕಾರಿಗಳಿಗೆ ಮಾಹಿತಿ ಹಕ್ಕು ಕಾಯ್ದೆ ಮೂಲಕ ಮನವಿ ಮೂಲಕ ನೀಡಲಾಯಿತು. ಜೈ ಭೀಮ ಯುವ ಶಕ್ತಿ ಸೇನಾ ರಿ ಸಂಘಟನೆಯ ವತಿಯಿಂದ ತಿಳಿಸುವುದೇನೆಂದರೆ, ಮಾನ್ವಿ ತಾಲೂಕಿನ ಮುದ್ದಂಗುದ್ದಿ ಗ್ರಾಮದಲ್ಲಿ ಅಪ್ರಾಪ್ತ ಬಾಲಕಿಯ ಮೇಲೆ ಯುವಕನೊಬ್ಬ ಅತ್ಯಾಚಾರ ಎಸಗಿರುವ ಘಟನೆ ಬುಧವಾರ ಸಾಯಂಕಾಲ ನಡೆದಿದೆ. ಪೋತ್ನಾಳ ಗ್ರಾಮದ ಖಾಸಗಿ ಶಾಲೆಯಲ್ಲಿ ಎರಡನೇ ತರಗತಿ ಓದುತ್ತಿರುವ ಬಾಲಕಿ ಅತ್ಯಾಚಾರಕ್ಕೊಳಗಾಗಿದ್ದಾಳೆ. ಬುಧವಾರ ಸಾಯಂಕಾಲ ಶಾಲೆ ಬಿಡುವ ವೇಳೆ ಮುದ್ದರಿಗುಡ್ಡಿ ಗ್ರಾಮದ ಶಿವನಗೌಡ ಎಂಬ ಯುವಕ ಅದೇ ಗ್ರಾಮದ ಎರಡನೇ ತರಗತಿಯಲ್ಲಿ ಪೋತ್ನಾಳ್ ಗ್ರಾಮದ ಖಾಸಗಿ ಶಾಲೆಯಲ್ಲಿ ಓದುತ್ತಿರುವ ಬಾಲಕಿಯನ್ನು ಮನೆಗೆ ಕರೆದುಕೊಂಡು ಹೋಗುವ ನೆಪ ಹೇಳಿ ಮುದ್ದಂಗುದ್ದಿ ದಾರಿಯಲ್ಲಿ ಬಾಲಕಿಯ ಮೇಲೆ ಅತ್ಯಾಚಾರ ಎಸಗಿ ಆ ಬಾಲಕಿಯನ್ನು ನಡುದಾರಿಯಲ್ಲೇ ಬಿಟ್ಟು ಪರಾರಿಯಾಗಿದ್ದಾನೆ. ಶಾಲೆಯಿಂದ ಮಗುವನ್ನು ಅಪರಿಚಿತರೊಂದಿಗೆ ಕಳಿಸಿರುವುದೇ ಮುಖ್ಯ ಕಾರಣವಾಗಿದೆ. ಇಂತಹ ಕ್ರೂರ ಕೃತ್ಯಕ್ಕೆ ಶಾಲೆಯ ಆಡಳಿತ ಮಂಡಳಿಯ ನಿರ್ಲಕ್ಷ್ಯವೇ ಈ ಲೈಂಗಿಕ ದೌರ್ಜನ್ಯಕ್ಕೆ ಕಾರಣವಾಗಿದೆ. ಶಾಲೆಯ ಮೇಲೆ ಮತ್ತು ಶಾಲೆಯ ವಾಹನದ ಮೇಲೆ ಭರವಸೆಯನ್ನಿಟ್ಟು ಪಾಲಕರು ಮಕ್ಕಳನ್ನು ಶಾಲೆಗೆ ಕಳುಹಿಸುತ್ತಾರೆ. ಆದರೆ ಇಂತಹ ನಂಬಿಕೆಯನ್ನು ಉಳಿಸಿಕೊಳ್ಳದ ವಿದ್ಯಾಭಾರತಿ ಶಾಲೆಯ ಆಡಳಿತ ಮತ್ತು ಮುಖ್ಯಸ್ಥರ ನಿರ್ಲಕ್ಷ್ಯವು ಇಂದು ಬಾಲಕಿಯ ಮೇಲೆ ಲೈಂಗಿಕ ದೌರ್ಜನ್ಯಕ್ಕೆ ಕಾರಣವಾಗಿದೆ. ವಿಷಯ ತಿಳಿದು ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಅತ್ಯಾಚಾರಕ್ಕೆ ಒಳಗಾದ ಬಾಲಕಿಯನ್ನು ಮಾನ್ವಿ ಸರ್ಕಾರಿ ತಾಯಿ ಮಕ್ಕಳ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ತೀವ್ರ ಅಸ್ವಸ್ಥಗೊಂಡಿರುವ ಬಾಲಕಿಯ ಆರೋಗ್ಯ ಗಂಭೀರವಾಗಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ರಾಯಚೂರಿನ ಜಿಲ್ಲಾ ರಿಮ್ಸ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಗಿದೆ ಎಂದು ಹೇಳಲಾಗುತ್ತಿದೆ. ಈ ಕೃತ್ಯ ಎಸಗಿದ ಆರೋಪಿಗೆ ಎನ್ಕೌಂಟರ್ ಅಥವಾ ಗಲ್ಲು ಶಿಕ್ಷೆ ನೀಡಿದಾಗಲೇ ಮತ್ತೆ ಈ ತರ ಘಟನೆ ಮರುಕಳಿಸುವುದಿಲ್ಲ ಎಂದು ನಾನು ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುತ್ತೇನೆ ಎಂದು ತಿಳಿಸಿದ್ದಾರೆ. ಜಿಲ್ಲಾ ಅಧ್ಯಕ್ಷರು ಹರೀಶ ಗುಂಟ್ರಾಳ, ಉಪಾಧ್ಯಕ್ಷರು ಸುನೀಲ ಕುರ್ಡೇಕರ್, ಗೌರವ ಅಧ್ಯಕ್ಷರು ಸತೀಶ ಮಿಶ್ರಿಕೋಟಿ, ಮುಖಂಡರು ಹನುಮಂತ ಯರಗುಂಟಿ, ಮುಖಂಡರು ರಮೇಶ ಹಿರೇಮನಿ, ಮುಖಂಡರು ವಿಜಯ ಮಾದರ್, ಮುಖಂಡರು ಗಂಗಾಧರ್ ಪೆರುಲ್ಗೌಡಪ್ಪ, ಪೊಲೀಸ್ ಪಾಟೀಲ್, ಸರಸ್ವತಿ ಕಟ್ಟಿಮನಿ, ರೇಣುಕಾ ಮಡಿವಾಳರ, ಮೇರಿ ಮುರಡಿ, ಶೈನಾಜ್ ನದಾಫ್, ಲಲಿತಾ ಕೊತಕೊಳಿ ಇನ್ನಿತರರು ಉಪಸ್ಥಿತರಿದ್ದರು. ಹುಬ್ಬಳ್ಳಿ ಕರ್ನಾಟಕ ಇಂದ ವರದಿಗಾರ ಯೂಸುಫ್ ಏನ್ ಬೇಪಾರಿ ಇವರೊಂದಿಗೆ ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.
ಘಟನೆ ಮತ್ತೆ ಮರುಕಳಿಸೋದಿಲ್ಲ. ಯಾಕಂದ್ರೆ ನಾವು ಈಗ ಶಾಂತಿ ರೀತಿಯಿಂದ ಒಂದು ಮನವಿ ಕೊಡ್ತಾ ಇದ್ದೀವಿ ಸರ್. ಆ ಆರೋಪಿಗೆ ಗಲ್ಲು ಶಿಕ್ಷೆ ಅಥವಾ ಎನ್ಕೌಂಟರ್ ಮಾಡಿದ್ರೆ ಮುಂದೆ ಘಟನೆ ನಡೆಯಂಗಿಲ್ಲ, ನಾವು ಶಾಂತರಾಗ್ತೇವೆ. ಇಲ್ಲ ಮುಂದೆ ಉಗ್ರವಾದ ಹೋರಾಟನ ಹುಬ್ಬಳ್ಳಿಯಲ್ಲಿ ಮಾಡ್ತೀವಿ ಅಂತಂದು ಈ ಮೂಲಕ ನಾವು ಸಂಘಟನೆ ಮೂಲಕ ಹೇಳಕ್.